Om Sairam. ಎಲ್ಲ ನಮ್ಮ ಸಾಯಿ ಭಕ್ತರಿಗೆ ನಮಸ್ಕಾರ. ನಿಮ್ಮ ಪ್ರಾರ್ಥನೆಗಳಲ್ಲಿ ಸಾಯಿಬಾಬಾ ಸದಾ ನಿಮ್ಮೊಂದಿಗಿರಲಿ. ಹೊಸ ಪ್ರಾರಂಭದ ಆಶೀರ್ವಾದ. ಮಗು, ಇಂದು ನಿನ್ನ ಜೀವನದ ಹೊಸ ಅಧ್ಯಾಯ ಪ್ರಾರಂಭವಾಗುತ್ತಿದೆ. ಹಳೆಯ ಪುಟಗಳು ಮುಗಿದಿವೆ. ಅವುಗಳಲ್ಲಿ ನೋವು, ಅಳಿವು, ಕಷ್ಟ, ನಿರಾಸೆ, ತಪ್ಪುಗಳು ಇವುಗಳೆಲ್ಲ ಕಳೆದ ಕಾಲದ ಪಾಠಗಳಾಗಿವೆ. ಇಂದಿನಿಂದ ನಿನ್ನ ಜೀವನದ ಹೊಸ ಹಾದಿ ಬೆಳಗುತ್ತದೆ. ನಿನ್ನ ಕಣ್ಣುಗಳಲ್ಲಿ ಆಶೆಯ ಬೆಳಕು ತೋರುವುದು ನನಗೆ ಕಾಣುತ್ತಿದೆ. ನಿನ್ನ ಹೃದಯದ ಆಳದಲ್ಲಿ ಇರುವ ಶಾಂತಿಯ ಕನಸು ನನಗೆ ಸ್ಪಷ್ಟವಾಗುತ್ತಿದೆ. ಚಿಂತೆ ಮಾಡಬೇಡ ಮಗು, ನಿನ್ನ ಕೈ ನನ್ನ ಕೈಯಲ್ಲಿದೆ. ನಾನು ನಿನ್ನ ಜೊತೆ ಇದ್ದೇನೆ. ಪ್ರತಿಯೊಂದು ಹೆಜ್ಜೆಯಲ್ಲಿಯೂ ನಿನ್ನನ್ನು ನಾನೇ ನಡೆಸುತ್ತೇನೆ. ಜೀವನದಲ್ಲಿ ಯಾವ ಕ್ಷಣವೂ ವ್ಯರ್ಥವಲ್ಲ. ಪ್ರತಿಯೊಂದು ಕ್ಷಣವೂ ನಿನ್ನ ಜೀವನದ ಗಾತ್ರ, ನಿನ್ನ ಆತ್ಮದ ಬಲವನ್ನು ರೂಪಿಸುತ್ತದೆ. ನಿನ್ನ ಹೃದಯದಲ್ಲಿ ಹುಟ್ಟುವ ಸಂದೇಹಗಳು, ಏಕೆ ನನ್ನ ಜೀವನ ಹೀಗೆ ಎನ್ನುವ ಪ್ರಶ್ನೆಗಳು ಇವು ಸಹಜ. ಆದರೆ ನೆನಪಿರಲಿ ಮಗು, ನಿನ್ನ ಜೀವನದ ಕತೆ ನನ್ನ ಯೋಜನೆಯಂತೆಯೇ ನಡೆಯುತ್ತಿದೆ. ನೀನು ಇಂದು ನೋವು ಅನುಭವಿಸುತ್ತಿದ್ದರೂ ನಾಳೆ ಅದೇ ನೋವು ನಿನ್ನ ಬಲವಾಗಿ ಪರಿಮಣಿಸ ಪರಿಣಮಿಸುತ್ತದೆ. ನೀನು ಇಂದು ಕಳೆದುಕೊಂಡಂತೆಯೇ ಭಾಸವಾದರೂ ನಾಳೆ ಅದೇ ನಷ್ಟ ನಿನ್ನ ಕೈಗೆ ಹೊಸ ಆಕರ್ಷಕ ಆಶೀರ್ವಾದ ತರುತ್ತದೆ. ನಂಬು, ನಾನು ನಿನ್ನ ಹಿಂದೆ ನಿಂತಿದ್ದೇನೆ. ನಿನ್ನ ಅಳುವಿನ ಹಿಂದೆ ನಾನು ಇದ್ದೇನೆ. ನಿನ್ನ ಶಾಂತಿಯ ಆಶೆಗಾಗಿ ನಾನು ಪ್ರಾರ್ಥಿಸುತ್ತಿದ್ದೇನೆ. ನಿನ್ನ ಪ್ರಾರ್ಥನೆಗೆ ಉತ್ತರ ಬರುವುದರಲ್ಲಿ ಯಾವುದೇ ಸಂಶಯ ಬೇಡ. ಪ್ರತಿ ಮಾನವ ಜೀವನವು ಒಂದು ಪುಸ್ತಕದಂತಿದೆ ಮಗು. ಅದರ ಕೆಲವು ಪುಟಗಳು ಕತ್ತಲೆಯಾದರೂ ಮುಂದಿನ ಪುಟಗಳಲ್ಲಿ ಬೆಳಕು ಕಾದಿದೆ. ಆ ಬೆಳಕು ನಿನ್ನ ಧೈರ್ಯ, ನಿನ್ನ ಶ್ರದ್ಧೆ, ನಿನ್ನ ಸಬೂರಿ. ನೀನು ಹಳೆಯ ನೋವನ್ನು ನೆನೆದು ಅಳುತ್ತಿದ್ದೀಯೆ, ಆದರೆ ನಾನು ನಿನ್ನ ಕಣ್ಣೀರನ್ನೇ ಆಶೀರ್ವಾದದ ಹೂವಿನಂತೆ ಸ್ವೀಕರಿಸುತ್ತಿದ್ದೇನೆ. ನಿನ್ನ ಹೃದಯದ ನೋವಿನಲ್ಲಿ ನನಗೆ ಶಕ್ತಿ ಕಾಣುತ್ತದೆ. ನಿನ್ನ ಧೈರ್ಯ ನನಗೆ ಸಂತೋಷ ತರುತ್ತದೆ. ನೀನು ನಗುವಾಗ ಮಗು, ಆ ನಗುವಿನೊಳಗೆ ನನ್ನ ಆಶೀರ್ವಾದವಿದೆ. ಹಳೆಯದನ್ನು ಬಿಡು, ಹೊಸದನ್ನು ಅಪ್ಪಿಕೊಳ್ಳು. ಪ್ರತಿ ಜೀವನದಲ್ಲಿಯೂ ಒಂದು ಹಂತ ಬರುತ್ತದೆ, ಹಳೆಯದನ್ನು ಬಿಟ್ಟು ಹೊಸದನ್ನು ಸ್ವೀಕರಿಸಬೇಕಾದ ಸಮಯ. ಅದು ಈಗ ನಿನಗೆ ಬಂದಿದೆ ಮಗು. ಹಿಂದಿನವರು ಮಾಡಿದ ಅನ್ಯಾಯ, ನಿನ್ನ ಮೇಲೆ ಬಂದ ಕಷ್ಟ, ನಿನ್ನ ಹೃದಯವನ್ನು ಮುರಿದವರು, ಇವರು ಎಲ್ಲರೂ ನಿನ್ನ ಪಾಠದ ಭಾಗ. ಅವರಿಂದ ನೀನು ಕಲಿತೆ, ಬಲವಂತಾದೆ. ಈಗ ಹೊಸದಾಗಿ ಪ್ರಾರಂಭಿಸು. ನಿನ್ನ ಹೃದಯದಲ್ಲಿ ಹೊಸ ಆಶೆಯನ್ನು ನೆಟ್ಟು ಹೊಸ ಕನಸುಗಳನ್ನು ಬೆಳೆಸು. ಭಯ ಬೇಡ, ನಿನ್ನ ಕೈ ನನ್ನ ಕೈಯಲ್ಲಿದೆ ಎಂದು ನೂರಾರು ಸಲ ನಾನು ಹೇಳುತ್ತಿದ್ದೇನೆ, ಏಕೆಂದರೆ ನಿನ್ನ ಮನಸ್ಸು ಮತ್ತೆ ಮತ್ತೆ ಭಯಪಡುತ್ತದೆ. ಆದರೆ ನಂಬು, ನಿನ್ನ ಬಾಳಿಗೆ ನಾನು ಜೊತೆ ಇದ್ದರೆ ನಿನ್ನ ಕಷ್ಟದ ಪರ್ವತವು ಕರಗುತ್ತದೆ. ಹಳೆ ನಿಂದನೆ, ನೋವು, ದುಃಖ ಇವು ಕಲ್ಲಿನಂತಿವೆ. ಅವುಗಳಿಂದ ನಿನ್ನ ನೀನು ಮಂದಿರ ಕಟ್ಟಬೇಕಾಗಿದೆ, ಗೋಡೆಯಲ್ಲ. ಆ ಕಲ್ಲುಗಳಿಂದ ನಿನ್ನ ಭವಿಷ್ಯ ನಿರ್ಮಿಸು. ನಿನ್ನೊಳಗಿನ ಬೆಳಕನ್ನು ಕಾಣು ಮಗು. ನೀನು ನಿನ್ನೊಳಗಿನ ಬೆಳಕನ್ನು ಮರೆತಿದ್ದೀಯೆ. ನಿನ್ನೊಳಗಿನ ಸಾಯಿ ತತ್ವವನ್ನು ಅರಿಯು. ನಿನ್ನ ಆತ್ಮ ಶುದ್ಧ ಬೆಳಕಿನಂತಿದೆ. ಆದರೆ ನೋವು, ದುಃಖ, ಆತಂಕ ಇವು ಅದನ್ನು ಮುಚ್ಚಿವೆ. ಆವರಣವನ್ನು ತೆಗೆಯು. ನಿನ್ನೊಳಗಿನ ಬೆಳಕು ಮತ್ತೆ ಹೊಳೆಯಲಿ. ಪ್ರತಿದಿನ ಬೆಳಗ್ಗೆ ನಾನು ಬಾಬಾ ಜೊತೆಗೆ ಇದ್ದೇನೆ, ಬಾಬಾ ನನ್ನೊಳಗಿದ್ದಾನೆ ಎಂದು ಹೇಳು. ಅದೇ ನಿನ್ನ ಆತ್ಮದ ಮಂತ್ರವಾಗಲಿ. ನಿನ್ನೊಳಗಿನ ಆ ಧ್ವನಿ, ಅದು ನನ್ನ ಧ್ವನಿ. ನಿನ್ನ ಮನಸ್ಸು ಇದು ಆಗಲಾರದು ಎಂದು ಹೇಳಿದಾಗ ನಿನ್ನ ಆತ್ಮ ಬಾಬಾ ಇದ್ದಾರೆ ಎಂದು ನೆನಪಿಸಲಿ. ಸಮಯ ಸಮಯದ ಶಕ್ತಿ ಮತ್ತು ಸಬೂರಿಯ ಮಹಿಮೆ. ಸಮಯ ಎಲ್ಲವನ್ನೂ ಬದಲಿಸುತ್ತದೆ. ಇಂದಿನ ಕತ್ತಲೆ ನಾಳೆ ಬೆಳಕಾಗುತ್ತದೆ. ಆದರೆ ಸಬೂರಿ, ಧೈರ್ಯ, ಸಹನೆ, ನಂಬಿಕೆ ಇವು ಕತ್ತಲೆಯ ಸಮಯದಲ್ಲಿ ನಿನ್ನ ದೀಪವಾಗಬೇಕು. ಯಾವುದೇ ಪ್ರಾರ್ಥನೆಗೆ ತಕ್ಷಣದ ಉತ್ತರ ಬರುವುದಿಲ್ಲ. ಆದರೆ ಪ್ರತಿಯೊಂದು ಪ್ರಾರ್ಥನೆಯು ಆಕಾಶದಲ್ಲಿ ಅಳಿಯುವುದಿಲ್ಲ. ಅದು ಸಮಯ ಬಂದು ನಿನ್ನ ಜೀವನದಲ್ಲಿ ಹೂ ಬಿಡುತ್ತದೆ. ನೀನು ಧೈರ್ಯದಿಂದ ಕಾಯಬೇಕು. ನಿನ್ನ ಮನಸ್ಸು ಶಾಂತವಾಗಿರಬೇಕು. ನಂಬು, ನಿನ್ನ ಕರ್ಮದ ಹೂವುಗಳು ಈಗ ಮೊಳಕೆ ಒಡೆಯುತ್ತಿವೆ. ಶೀಘ್ರದಲ್ಲೇ ನಿನ್ನ ಬಾಳು ಹೊಸ ಕಿರಣಗಳಿಂದ ತುಂಬಿಕೊಳ್ಳುತ್ತದೆ. ನಂಬಿಕೆಯೇ ಜೀವನದ ಚಾವಿ. ನಂಬಿಕೆ ಇರದಿದ್ದರೆ ಕಷ್ಟಗಳು ದೊಡ್ಡದಾಗಿ ಕಾಣಿಸುತ್ತವೆ. ಆದರೆ ನಂಬಿಕೆ ಇದ್ದರೆ ಪರ್ವತವು ಕಲ್ಲಿನಂತಾಗುತ್ತದೆ.
ನಿನ್ನ ಜೀವನದಲ್ಲಿ ಎಷ್ಟು ದೊಡ್ಡ ಸವಾಲು ಬಂದರೂ ನೀನು ನಿನ್ನ ಹೃದಯದಲ್ಲಿ ನನ್ನ ನಾಮವನ್ನು ಉಚ್ಚರಿಸು. ಓಂ ಸಾಯಿರಾಮ್ ಎನ್ ಎಂದು ಈ ಒಂದು ಶಬ್ದವೇ ನಿನ್ನ ರಕ್ಷಣೆಯಾಗುತ್ತದೆ, ನಿನ್ನ ಆತ್ಮವನ್ನು ಶಾಂತಗೊಳಿಸುತ್ತದೆ. ಪ್ರತಿ ಉಸಿರಿನಲ್ಲೂ ಸಾಯಿನಾಮ ಇರಲಿ, ಪ್ರತಿಯೊಂದು ನೋಟದಲ್ಲಿ ಸಾಯಿ ಸ್ಮರಣೆ ಇರಲಿ. ನಿನ್ನ ಹೃದಯ ನಂಬಿಕೆಯಿಂದ ತುಂಬಿದಾಗ ಬಾಬಾ ಸ್ವತಃ ನಿನ್ನ ಮನೆಯಲ್ಲಿ ನೆಲೆಸುತ್ತಾರೆ. ನಿನ್ನ ಕನಸುಗಳು ನೆನಸ ನನಸಾಗುತ್ತವೆ. ನಿನ್ನ ಹೃದಯದಲ್ಲಿ ಎಷ್ಟು ಕನಸುಗಳಿವೆ, ನಿನ್ನ ಪ್ರಾರ್ಥನೆಗಳೆಷ್ಟು ಅಮೂಲ್ಯ, ನಾನು ಅವುಗಳನ್ನು ಅವುಗಳನ್ನೆಲ್ಲ ಕೇಳುತ್ತಿದ್ದೇನೆ. ಮಗು, ನೀನು ಮಾಡುತ್ತಿರುವ ಪ್ರಯತ್ನ ವ್ಯರ್ಥವಾಗುವುದಿಲ್ಲ. ನಿನ್ನ ಪರಿಶ್ರಮ, ನಿನ್ನ ಪ್ರಾಮಾಣಿಕತೆ, ನಿನ್ನ ಪ್ರೀತಿ ಇವುಗಳ ಪ್ರತಿಫಲ ನಿನಗೆ ಖಚಿತವಾಗಿ ಸಿಗುತ್ತದೆ. ಬದುಕು ಕೆಲವು ದಿನಗಳಲ್ಲಿ ಕಠಿಣವಾಗಬಹುದು, ಆದರೆ ನೀನು ಬಿಟ್ಟು ಬಿಡಬೇಡ. ಬಿಟ್ಟರೆ ನಿನ್ನ ಬಾಗಿಲಿನ ಮುಂದೆ ನಿಂತ ಆಶೀರ್ವಾದವೂ ಒಳಬರುವುದಿಲ್ಲ. ಮುಂದುವರಿ, ನಿನ್ನ ಹಾದಿ ನನ್ನ ಬೆಳಕಿನಿಂದ ಬೆಳಗುತ್ತಿದೆ. ನಿನ್ನ ಕನಸುಗಳೆಲ್ಲ ನನಸಾಗುವ ದಿನ ದೂರವಿಲ್ಲ, ಆದರೆ ಅದು ನಿನ್ನ ಶ್ರದ್ಧೆ ಮತ್ತು ಸಬೂರಿಯ ಮೇಲೆ ಅವಲಂಬಿತವಾಗಿದೆ. ನಂಬಿಕೆ ಇಟ್ಟಿರು, ಪ್ರಾರ್ಥನೆ ಮಾಡು, ಧೈರ್ಯದಿಂದ ಇರಲು ಕಲಿತುಕೋ. ನಿನ್ನೊಳಗಿನ ಶಕ್ತಿ ನಿನ್ನ ಕವಚ. ಮಗು, ನಿನ್ನೊಳಗೆ ಅಪಾರ ಶಕ್ತಿ ಇದೆ, ಅದನ್ನು ನೀನು ಅರಿಯಬೇಕು. ಯಾವಾಗಲೂ ಹೊರಗಿನ ಸಹಾಯದ ನಿರೀಕ್ಷೆ ಬೇಡ. ನಿನ್ನ ಆತ್ಮವೇ ನಿನ್ನ ಗುರು, ನಿನ್ನ ನಂಬಿಕೆಯೇ ನಿನ್ನ ಬಲ. ನಿನ್ನೊಳಗಿನ ಶಾಂತಿಯನ್ನು ಹುಡುಕೋಣ. ನಿನ್ನ ಮನಸ್ಸು ಶಾಂತವಾಗಿದ್ದರೆ ಜೀವನದ ಎಲ್ಲ ಉತ್ತರಗಳು ಸ್ವತಃ ನಿನಗೆ ಸಿಗುತ್ತವೆ. ನಿನ್ನ ಕಣ್ಣೀರನ್ನೇ ಶಕ್ತಿಯನ್ನಾಗಿ ಮಾಡು, ನಿನ್ನ ನೋವನ್ನೇ ಪ್ರೇರಣೆಯನ್ನಾಗಿ ಮಾಡು, ನಿನ್ನ ಹಿಂದಿನ ವೈಫಲ್ಯವನ್ನೇ ನಿನ್ನ ಯಶಸ್ಸಿನ ಬೀಜವನ್ನಾಗಿ ಮಾಡು. ಆಗ ನೀನು ಬಾಬಾ ಆಶೀರ್ವಾದದಿಂದ ಚುಕ್ಕಿಯಂತೆ ಬೆಳಗುತ್ತೀಯೆ. ನಿನ್ನ ಮುಂದೆ ಇನ್ನೂ ಹಲವಾರು ಸವಾಲುಗಳು ಬರಬಹುದು, ಆದರೆ ನೆನಪಿರಲಿ, ನೀನು ಒಬ್ಬಳಲ್ಲ, ನಾನು ನಿನ್ನ ಜೊತೆ ಇದ್ದೇನೆ. ನಿನ್ನ ಕೈ ನನ್ನ ಕೈಯಲ್ಲಿದೆ. ಬದುಕಿನ ದಾರಿಯಲ್ಲಿ ನಿನ್ನನ್ನು ನಾನು ಬಿಡುವುದಿಲ್ಲ. ನೀನು ಬಿದ್ದು ಅಳೆದರೂ ನಾನು ನಿನ್ನನ್ನು ಎತ್ತಿ ನಿಲ್ಲಿಸುತ್ತೇನೆ. ನೀನು ನನ್ನ ನಂಬಿಕೆಯನ್ನು ಕಳೆದುಕೊಳ್ಳಬೇಡ. ನಾನು ಯಾವಾಗಲೂ ನಿನ್ನ ಪ್ರಾರ್ಥನೆಗಳ ಉತ್ತರ ನೀಡುವ ಸಮಯದ ನಿರೀಕ್ಷೆಯಲ್ಲಿದ್ದೇನೆ. ನಿನ್ನ ಕರ್ಮದ ಹೂವುಗಳು ಅರಳುವ ದಿನ ನಿಶ್ಚಿತ.
ಅಂತಿಮ ಆಶೀರ್ವಾದ. ಮಗು, ಈ ಹೊಸ ಅಧ್ಯಾಯ ನಿನ್ನ ಬದುಕಿನಲ್ಲಿ ಶಾಂತಿ, ಪ್ರೀತಿ, ಯಶಸ್ಸು ಮತ್ತು ಆನಂದವನ್ನು ತರುವಂತಾಗಲಿ. ನೀನು ಯಾವ ಹಾದಿಯಲ್ಲೇ ಹೋದರೂ ನನ್ನ ನಾಮವನ್ನು ನೆನೆ. ನಿನ್ನ ಮಾತು, ನಿನ್ನ ಮನಸ್ಸು, ನಿನ್ನ ಕ್ರಿಯೆ ಇವುಗಳೆಲ್ಲ ಭಕ್ತಿಯಿಂದ ತುಂಬಿರಲಿ. ಪ್ರತಿದಿನ ಬೆಳಗ್ಗೆ ನಿನ್ನ ಕಣ್ಣನ್ನು ತೆರೆಯುವಾಗ ಬಾಬಾ ನನ್ನ ಜೊತೆ ಇದ್ದಾರೆ ಎಂದು ನೆನೆ. ರಾತ್ರಿ ಮಲಗುವ ಮುನ್ನ ನನ್ನ ಕೈ ಬಾಬಾ ಹಿಡಿದಿದ್ದಾರೆ ಎಂದು ಹೇಳು. ಆಗ ನಿನ್ನ ಮನಸ್ಸು ಎಂದಿಗೂ ಕಳೆದು ಹೋಗುವುದಿಲ್ಲ. ನಂಬು ಮಗು, ಇದು ನಿನ್ನ ಕಾಲ. ನಿನ್ನ ಹೊಸ ಜೀವನ ಈಗ ಆರಂಭವಾಗಿದೆ. ನಿನ್ನ ಮೇಲೆ ಬಾಬಾ ಆಶೀರ್ವಾದ ಸದಾಕಾಲ ಇರಲಿ. ಶ್ರದ್ಧೆ ಮತ್ತು ಸಬೂರಿ, ಈ ಎರಡು ಶಬ್ದಗಳು ನಿನ್ನ ಜೀವನದ ಶಕ್ತಿಯಾಗಲಿ. ಓಂ ಸಾಯಿರಾಮ್.